Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
Hello friends, good evening ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಯಾಕೆ ಅಂತ ವಿಡಿಯೋನ ನೋಡಿ ಗೊತ್ತಾಗುತ್ತೆ. ತುಂಬ ಚಳಿ ಚಳಿ ಥರ ಅನ್ನಿಸ್ತಾ ಇತ್ತು, ಮಳೆ ಬೇರೆ ಬರ್ತಾಯಿತ್ತು. ಹಾಗಾಗಿ ಕಾಫಿ ಕುಡಿಯೋಣ ಅಂತ ಮೊನ್ನೆ ಶಿವಮೊಗ್ಗ ಶಾಪಿಂಗ್ ಹೋಗಿದ್ವಲ್ಲ, ಆವಾಗ ಈ ಮಗ್ಗನ ತೊಗೊಂಡಿದ್ದೆ. ಆ ಮಗ್ಗಲ್ಲಿ ಇವತ್ತಿಗೂ ಕಾಫಿ ಕುಡಿಯೋಕ್ಕಾಗಿರಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನಾನು ಸ್ವಲ್ಪ ವಾರ ದಿನ ಅದೆಲ್ಲ ನೋಡೋದು ಜಾಸ್ತಿ ಅಲ್ವಾ, ಇಲ್ಲ ಒಂದು ಮಂಗಳವಾರ ಬರ್ತಿತ್ತು, ಇಲ್ಲ ಯಾವುದೋ ಬೇರೆ ವಾರ ಬರ್ತಾಯಿತ್ತು. ಹಾಗಾಗಿ ಇವತ್ತು ಕುಡಿಯೋಣ ಅಂತ. ಇವತ್ತು ಯಾವ ವಾರ ಅನ್ನೋದು ನನಗೂ ಗೊತ್ತಿಲ್ಲ. ನಾನು ಹೇಳಿದಾಗ ನಿಮಗೆ ನಗು ಬರ್ಬೋದು, ಹೌದು, ನಾನು ಹಾಗೇ ಮಂಗಳವಾರ ಮತ್ತು ಇನ್ನೊಂದು ಹೊಸ ಶನಿವಾರ ಆ ಥರ ಎಲ್ಲ ಹೊಸ ಬಟ್ಟೆ ಹೊಸದೇನಾದ್ರು ತೊಗೊಂಡ್ರೆ ಅದನ್ನು ಯೂಸ್ ಮಾಡೋದಿಲ್ಲ, ಅದು ನನ್ನ ನಂಬಿಕೆ ಅಷ್ಟೇ. ಹಾಗೆಯೇ ರಾತ್ರಿ ಏಳುವರೆ ಎಂಟು ಗಂಟೆ ಆಗಿತ್ತು. ಈಗ ನಾವು ಪೇಟೆಗೆ ಹೋಗ್ತಾ ಇದ್ದೀವಿ. ಯಾಕಪ್ಪ ಅಂದರೆ ನಮ್ಮೂರಲ್ಲಿ ಹಿಂದೂ ಮಹಾಸಭಾ ಗಣಪತಿ ಇಟ್ಟಿರ್ತಾರೆ. ಆದರೂ ನಾವು ಇಷ್ಟು ಅಂತ ದುಡ್ಡು ಕೊಟ್ಟರೆ ನಮಗೆ ಪೂಜೆಗೆ ಒಂದು ರಶೀದಿನ ಕೊಡ್ತಾರೆ. ನಾವು ಎಷ್ಟು ದುಡ್ಡು ಕೊಟ್ಟಿರ್ತೀವೋ ಅಷ್ಟು ದುಡ್ಡಿಗೆ ಒಂದು ರಶೀದಿನ ಕೊಡ್ತಾರೆ. ನಾವು ಯಾವತ್ತಾದರೂ ಸಂಜೆ ಯಾವತ್ತಾದರೂ ಹೋಗ್ಬಿಟ್ಟು ಒಂದಿನ ಅಲ್ಲಿ ನಮಗೆ ಕುಂಕುಮಾರ್ಚನೆ ಮಾಡ್ತಾರೆ. ಹಾಗೆಯೇ ಅಲ್ಲಿ ಸಂಕಲ್ಪ ಎಲ್ಲ ಮಾಡಿಸಿ ಕುಂಕುಮಾರ್ಚನೆ ಎಲ್ಲ ಮಾಡಿ ನಮಗೆ ಪ್ರಸಾದ ಎಲ್ಲ ಕೊಡ್ತಾರೆ. ಅದೊಂಥರ ಚೆನ್ನಾಗಿರುತ್ತೆ. ಅದನ್ನು ನಾವು ಇಲ್ಲಿ ರಿಪ್ಪನ್ಪೇಟೆಗೆ ಬಂದಮೇಲೆ ಇತ್ತಿತ್ತಲಾಗೆ ಶುರು ಮಾಡಿದ್ವಿ. ಒಂದು ಐದಾರು ವರ್ಷದಿಂದ ಶುರು ಮಾಡಿದ್ದೀವಿ. ಹಾಗೆ ಹೋದ್ವಿ. ಇಲ್ಲಿ ಮಕ್ಕಳದ್ದು ಪ್ರೋಗ್ರಾಮ್ ಇರುತ್ತೆ, ಇಲ್ಲ ಯಾರ್ದಾರು ಸಂಗೀತದ ಕಾರ್ಯಕ್ರಮ ಆ ಥರ ಎಲ್ಲ ಇರುತ್ತೆ. ನಾವು ಹೋದಾಗ ಆ ಥರದ್ದು ಏನೂ ಇರಲಿಲ್ಲ. ಹಾಗೆಯೇ ನಮ್ಮ ಮನೆಯವರ ಅತ್ತೆ ಮತ್ತು ಮಾವ ಸಿಕ್ಕಿದ್ರು, ಅವ್ರ ಜೊತೆ ಮಾತಾಡ್ತಾ ನಿಂತ್ವಿ. ಆಮೇಲೆ ನಾವು ಅಲ್ಲಿ ನಮಗೆ ಸಂಕಲ್ಪ ಮಾಡೋದಕ್ಕೆ ಅಂತ ಕರೆದ್ರು. ಅಲ್ಲಿ ಕಾಯಿ ಇಟ್ಟಿರ್ತಾರೆ. ನಾವೆಲ್ಲರದು ಮನೆಯವ್ರದ್ದು ರಾಶಿ ನಕ್ಷತ್ರ ಎಲ್ಲ ಹೇಳಿದ್ಮೇಲೆ ಆಮೇಲೆ ನೀವು ಹೋ ಗಣಪತಿಯ ದೇ ಅಲ್ಲಿ ಹತ್ತಿರ ಹೋದ ತಕ್ಷಣ ಆ ಚೀಟಿ ಇಸ್ಕೊಂಡು ಅಲ್ಲಿ ಮತ್ತೆ ಕುಂಕುಮಾರ್ಚನೆ ಕೂಡ ಮಾಡಿ ಆಮೇಲೆ ನಮಗೆ ಪ್ರಸಾದ ಎಲ್ಲ ಕೊಡ್ತಾರೆ. ಏನೇನು ಕೊಡ್ತಾರೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಈ ಸಲ ತುಂಬ ಚೆನ್ನಾಗಿದೆ. ಹೋದ ಸಲ ಏನೋ ಬೇರೆ ಥರ ಕೊಟ್ಟಿದ್ದರು, ಈ ಸಲ ಬೇರೆ ಥರ ಕೊಟ್ಟಿದ್ದಾರೆ. ನನಗೆ ಆ ಚೀಲನೇ ಇಷ್ಟ ಆಯಿತು. ಯಾಕಂದರೆ ಜೂಟದ ಬ್ಯಾಗು ಕೊಟ್ಟರು. ನಂಗೆ ತುಂಬ ಇಷ್ಟ ಆಯಿತು. ನಮ್ಮ ಹೆಣ್ಮಕ್ಳಿಗೆ ಹಾಗೆ ಅಲ್ವಾ, ಸಣ್ಣ ಸಣ್ಣದರಲ್ಲಿ ಖುಷಿ ಹುಡ್ಕೋದು ಜಾಸ್ತಿ ಅಂತ. ನಮ್ಮ ಮನೆಯವ್ರು ಅದನ್ನು ತಗೊಂಡು ಹೋಗ್ತಾ ಇದ್ದಾರೆ, ನಾನು ಆ ಬ್ಯಾಗ್ನೇ ನೋಡ್ತಾ ಇದ್ದೀನಿ. ಅದರಲ್ಲಿ ಬುಕ್ಕು ಮತ್ತು ಏನೇನೋ ಇದೆ, ತೋರಿಸ್ತೀನಿ ಏನೇನು ಇದೆ ಅನ್ನೋದನ್ನು. ಹಣ್ಣು ಕಾಯಿ ಎಲ್ಲ ಇರುತ್ತೆ, ನಾವೇನು ಒಯ್ಯೋದು ಬೇಡ, ಎಲ್ಲ ಅವರೇ ನಮಗೆ ಕೊಡ್ತಾರೆ. ಅಷ್ಟೇ, ದುಡ್ಡು ಪೇ ಮಾಡಿದ್ರೆ ಅಷ್ಟೇ ಸಾಕು. ಚೆನ್ನಾಗಿರುತ್ತೆ. ಮತ್ತು ಇದು ಗಣಪತಿ ಬಿಡ್ತಾರಲ್ಲ ಆ ಟೈಮಲ್ಲಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದ್ರ ವಿಡಿಯೋ ಕೂಡ ಮುಂಚೆನೇ ಶೇರ್ ಮಾಡ್ತೀನಿ. ಸುಮಾ ಮೂರ್ತಿಯವರು ಬರೆದಿರೋದು ಒಂದು ಬುಕ್ ಕೊಟ್ಟಿದ್ದಾರೆ. ಹಾಗೆಯೇ ಗಣಪತಿ ದೇವ್ರದ್ದು ಕೂಡ ಒಂದು ಬುಕ್ ಕೊಟ್ಟಿದ್ದಾರೆ. ಆನಂತರ ಪ್ರಸಾದ, ಕುಂಕುಮ, ಆಮೇಲೆ ಕಾಯಿ ಎಲ್ಲ ಕೊಟ್ಟಿದ್ದಾರೆ. ಒಂಥರ ಚೆನ್ನಾಗಿರುತ್ತೆ. ಹೋದ ಸಲ ಒಂದು ಶಾಲ್ ಥರ ಕೊಟ್ಟಿದ್ದರು, ಅದನ್ನು ನನ್ನ ಮಗ ಹೊತ್ಕೊಂಡು ಗಣಪತಿ ಬಿಡೋ ದಿನ ಓಡಾಡ್ತಾ ಇತ್ತು. ಹಳೇ ಹೋದ ವರ್ಷದ ವೀಡಿಯೋ ಇದ್ದರೆ ನಿಮಗೆ ಗೊತ್ತಿರುತ್ತೆ. ಇಷ್ಟು ಕೊಟ್ಟಿದ್ದಾರೆ ನಮಗೆ. ಆಮೇಲೆ ನಾನೇನು ವೀಡಿಯೋನ ಮಾಡಲಿಲ್ಲ, ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಮ್ಮ ಸಿಂಬ ಬೆಳಗ್ಗೆ ಎದ್ದ ತಕ್ಷಣ ಬಂದು ಒಂದು ಸಲ ಮಾತಾಡಿಸ್ಬೇಕು. ಇವತ್ತು ನಾನು ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು. ನಮ್ಮ ಮನೆಯವರು ಊರಿಗೆ ಕೂಡ ಹೋಗಿ ಆಯಿತು, ನಂದಿನ್ನೂ ಏನೂ ಕೆಲಸ ಆಗಿಲ್ಲ. ಈಗ ಕೆಲಸನ ಶುರು ಮಾಡಬೇಕು ಬೇಗ ಬೇಗ. ಮಳೆ ಏನು ಬರ್ತಾ ಇರಲಿಲ್ಲ, ನೋಡಿದೆ ನಿನ್ನೆ ಸಂಜೆ ಸ್ವಲ್ಪ ಮಳೆ ಇತ್ತು, ಇವಾಗ ಮಳೆ ಏನೂ ಇಲ್ಲ. ನಮ್ಮ ಸಿಂಬ ಏನಂದರೆ ಬಿಸ್ಕೆಟ್ ಹಾಕಲಿ ಅಂತ ನೋಡ್ತಾ ಇದ್ದಾನೆ. ನಮ್ಮ ಮನೆಯವರು ಹಾಕಿ ಹೋಗಿದ್ರಂತೆ, ಆದರೂ ಅವ್ನು ನನ್ನ ಕೈಯಲ್ಲೂ ಒಂದು ಬಿಸ್ಕೆಟ್ ತಿನ್ನಬೇಕು, ಹಾಗಾಗಿ ಅವನಿಗೂ ಒಂದು ಬಿಸ್ಕೆಟ್ ಹಾಕಿ ನಾನು ಕೂಡ ಈಗ ನನ್ನ ಕೆಲಸನ ಶುರು ಮಾಡಬೇಕು.
Our hearts beat to the city streets. We began to feel the fire. We rise like tall.
Good morning. ನಿನ್ನೆ ವ್ಲಾಗ್ನ ಶುರು ಮಾಡಿದೆ, ಆಮೇಲೆ ವ್ಲಾಗ್ನ ಮುಂದುವರಿಸಲೇ ಇಲ್ಲ. ಯಾಕಂದರೆ ನಿನ್ನೆ ನನಗೆ ಯಾಕೋ ಗೊತ್ತಿಲ್ಲ ಥಂಡಿ ಆಗ್ಬಿಡ್ತು. ಆಮೇಲೆ ಅಲ್ಲಿ ಗಣಪತಿ ನೋಡೋಕೆ ಹೋಗಿದ್ವಲ್ಲ, ಅಲ್ಲೇ ಒಂದು ಥಂಡಿ ಮಾತ್ರೆ ತನ್ನಿ ಅಂದೆ. ಅವ್ರು ನಮ್ಮನೆಯವರು ಮೂರು ಮಾತ್ರೆ ತಂದಿದ್ದಾರೆ. ಒಂದೇ ತಿನ್ನಿ ಸಾಕು ಅಂದ್ರಂತೆ, ಗೊತ್ತಿಲ್ಲ ಇದ್ದಕ್ಕಿದ್ದಂಗೆ ಮಧ್ಯಾಹ್ನ ಥಂಡಿ ಆಗೋಯ್ತು. ಸೀನು ಸೀನು ನೂರು ಸೀನ್ ಹೊಡೆದೆ. ಆಮೇಲೆ ಮಾತ್ರೆ ತಿಂದಮೇಲೆ ಕಮ್ಮಿ ಆಯಿತು. ಆದ್ರೂ ಇವತ್ತು ಎಮರ್ಜೆನ್ಸಿಗೆ ಅಂತ ಖರ್ಚು ಬಿಟ್ಕೊಂಡು ಓಡಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಒಂದು ಸೀನು ಬಂದಿಲ್ಲ, ನೋಡೋಣ. ಅದಕ್ಕೆ ಮುಖ ಎಲ್ಲ ಒಂಥರ ದಪ್ಪ ಆದಂಗೆ ಅನ್ನಿಸ್ತಾ ಇದೆ ನನಗೇನೆ. ನೀರು ಕುಡ್ದಿಲ್ಲ. ನಮ್ಮನೆಯವರು ಊರಿಗೆ ಹೋದರು. ಅವ್ರು ಹೋದ್ಮೇಲೆ ಕಟ್ಟೆ ಎಲ್ಲ ಇದು ಮಾಡಿಕೊಂಡು ಈಗ ಬಾಗಿಲಿಗೆ ರಂಗೋಲಿ ಕೂಡ ಹಾಕಿ ಆಯಿತು. ನಮ್ಮ ಸಿಂಬಂಗೆ ಜೋರು ಮಾಡಿದ್ದೀನಲ್ಲ, ಅದಕ್ಕೆ ಕಟ್ಟೆ ಬಿಟ್ಟು ಕುತ್ಕೊಂಡಿಯಾನೆ. ನಾನು ಇತ್ಲಾಗ ಎದ್ದು ಬರ್ತಿದ್ದಂಗೆ ಮತ್ತು ಕಟ್ಟೆ ಮೇಲೆ ಬಂದು ಇಡೀ ರಂಗೋಲಿ ಹಾಳು ಮಾಡ್ತಾನೆ. ಎಷ್ಟು ಚೆನ್ನಾಗಿರೋ ರಂಗೋಲೆಗಳನ್ನ ಹಾಕ್ತೀನಿ, ಆಮೇಲೆ ತೋರಿಸ್ತೀನಿ ನಿಮಗೆ ಹೆಂಗಾಗಿರುತ್ತೆ ಅಂತೇಳಿ ರಂಗೋಲೆ ಆ ಥರ ಮಾಡಿರ್ತಾನೆ. ಇವತ್ತು ಅದಕ್ಕೆ ಏನೂ ತಿಂಡಿ ಮಾಡೋದು ಬೇಡ, ಏನೂ ಬೇಡ ಅನ್ನಿಸ್ತಾಯಿತ್ತು. ನಮ್ಮನೆಯವ್ರು ಏನು ಬೇಡ, ಹೋಟ್ಲಿಂದ ತರ್ತೀನಿ ಬಿಡು ಇಡ್ಲಿನ ಅಂದರು. ಇಲ್ಲ ಇಲ್ಲ, ಯಾಕೋ ರಾತ್ರಿನೂ ಜ್ವರನೂ ಬಂದಂಗೆ ಆಯಿತು. ನನ್ನ ವಾಯ್ಸ್ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಅಂದರು ಬೇಡ ಉಪ್ಪಿಟ್ಟು ಮಾಡ್ತೀನಿ ಅಂತ ಅಂದೆ. ಸ್ವಲ್ಪನೇ ಅನ್ನ ಉಳಿದಿದೆ, ಹಾಗಾಗಿ ಬೇರೆ ಏನೂ ತಿಂಡಿ ಮಾಡಲ್ಲ. ಚಿತ್ರಾನ್ನ ಎಲ್ಲ ರೈಸ್ ಐಟಮ್ ಮಾಡಿದ್ರೆ ಇವ್ರು ಇಷ್ಟಪಟ್ಟು ತಿನ್ನಲ್ಲ. ಹಾಗಾಗಿ ಸ್ವಲ್ಪ ಅಕ್ಕಿ ರವೆ ಇದೆ, ಅಕ್ಕಿ ರವೆ ಉಪ್ಪಿಟ್ಟನ್ನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತರಕಾರಿ ಹಾಕಿ ಮಾಡಲು ಅಕ್ಕಿ ರವೆದು ಮಾಡಲು ಅಂತ ಫೋನ್ ಮಾಡಿ ಕೇಳ್ತೀನಿ. ಅವರು ಟೀ ಕೊಟ್ಟು ನಾನು ಹೋಗಿ ಮಲಗಿದೆ ಸ್ವಲ್ಪ ಹೊತ್ತು. ಆಮೇಲೆ ಚಿನ್ನಿ ಮತ್ತೆ ಫೋನ್ ಮಾಡಿದ್ಲು, ಆಮೇಲೆ ಎದ್ದು ಬಂದೆ. ಚಿನ್ನಿಯವರು ವಾಕ್ ಮಾಡ್ತಾಯಿದ್ದಾರೆ. ನಮ್ಮ ಸಿಂಬ ಹೊರಗಡೆ ಯಾವುದೋ ನಾಯಿ ಬಂದಿದೆ ಅನಿಸುತ್ತೆ, ನೋಡಿ ನೋಡಿ ರಗಳೆ ಮಾಡ್ತಾಯಿದ್ದಾನೆ, ಬಿಡಿ ಬಿಡಿ ಅಂತ ಹೇಳಿ ಕುಯ್ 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 ಅಂತಿದ್ದಾನೆ. ಅದೇ ಈಗ ನೀರು ಕುಡ್ಕೋಬೇಕು, ಜೀರಿಗೆ ನೀರನ್ನು ಕೂಡ ಬಿಸಿ ಮಾಡ್ಕೊಂಡಿಲ್ಲ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡ್ತೀನಿ, ಎಲ್ಲಿ ತನಕ ಆಗುತ್ತೆ ಅಲ್ಲಿ ತನಕ ಮಾಡ್ತೀನಿ. ನಾನು ಹಬ್ಬ ಮುಗಿಸ್ಕೊಂಡು ಬಂದೊಳೆ ಮಲಗ್ತೀನೇನೋ ಅಂತ ಅಂದ್ಕೊಂಡಿದ್ದೆ. ನಂಗೆ ತುಂಬ ಹುಷಾರಿಲ್ದಂಗೆ ಆಗ್ಬಿಡ್ತು, ಕೈ ಕಾಲು ನೋವು ಎಲ್ಲ. ಅದಾದಮೇಲೆ ಹಬ್ಬದ ಎಫೆಕ್ಟ್ ಇವಾಗ ನನಗೆ ಗೊತ್ತಾಗ್ತಾ ಇದೆ. ವಾಯ್ಸ್ ಕೂಡ ಚೇಂಜ್ ಆಗಿದೆ. ಯಾಕೋ ಏನೋ ಮಾಡೋಕ್ಕೆ ಬೇಡ ಥರ ಆಗಿದೆ, ಒಂಥರ ಸೋಮಾರಿತನ ಅನ್ನಿಸ್ತಾ ಇದೆ. ಅನ್ನನೂ ಸ್ವಲ್ಪ ಇದೆ. ಆಮೇಲೆ ಅಮ್ಮ ಒಂದಷ್ಟು ಹೂರಣ ಕೊಟ್ಟು ಕಳಿಸಿದ್ರು ಹೋಳಿಗೆ, ನಾವು ಅಲ್ಲೇನೂ ತಿಂದಿಲ್ಲಲ್ಲ, ಹಾಗಾಗಿ ಸುಮಾರೇ ಇದೆ ಅನ್ನ. ಬೇಡಪ್ಪ, ನಾ ಏನೂ ಮಾಡಲ್ಲ ಇವತ್ತು, ಸ್ವಲ್ಪ ರೆಸ್ಟ್ ತೊಗೊತೀನಿ. ನಾನು ರೆಸ್ಟೇ ತೊಗೊಳೋದಿಲ್ಲ, ಬರೀ ಬರೀ ಕೆಲಸನೇ ಮಾಡ್ತೀನಿ, ಹಾಗಾಗಿ ನನಗೆ ಹಂಗಾಗುತ್ತೆ. ಅದಕ್ಕೆ ಅವತ್ತು ಉಪ್ಪಿಟ್ಟೆ ಮಾಡ್ತೀನಿ, ಇರಲಿ ಅನ್ನನ. ಮಧ್ಯಾಹ್ನ ಆದರೆ ಬೇಕಾದ್ರೆ ಬಿಸಿ ಮಾಡ್ಕೊಂಡು ಊಟ ಮಾಡೋಕ್ಕಾಗುತ್ತೆ. ಸಾರು ಏನು ಮಾಡೋದು ನೋಡ್ತಾ ಇದ್ದೀನಿ. ಎಲ್ಲ ಮಿಕ್ಸ್ ವೆಜಿಟೇಬಲ್ ಹಾಕಿ ಸಾಂಬಾರು ಮಾಡೋಣ ಅಂತ ಒಂದು ಮನಸ್ಸಲ್ಲಿ ಥಾಟ್ ಬಂದಿದೆ. ನೋಡೋಣ, ಅದನ್ನು ಇಂಪ್ಲಿಮೆಂಟ್ ಮಾಡ್ತೀನೋ ಮಾಡಲ್ವೋ ಗೊತ್ತಿಲ್ಲ. ನಿನ್ನೆ ನನಗೆ ಅವರು ಬ್ಯಾಗ್ ಕೊಟ್ರಲ್ಲ, ಜೂಟ್ದದು ಎಷ್ಟು ಚೆನ್ನಾಗಿದೆ ಗೊತ್ತಾ, ಅದೇ ಸ್ವಲ್ಪ ಕಲೆ ಆಗಿಬಿಟ್ಟಿದೆ. ಏನೋ ಒಂಥರ ಫ್ರೀ ಅನ್ನೋ ಪದಕ್ಕೆ ಎಷ್ಟು ಖುಷಿ ಕೊಡುತ್ತೆ ಅಲ್ಲ. ಫ್ರೀ ಏನಲ್ಲ, ನಾವು ದುಡ್ಡು ಕೊಟ್ಟಿರ್ತೀವಿ ಅಂದರೂ ಅದೇನಾದ್ರು ಒಂದು ಆ ಥರದ್ದು ನೋಡಿದಾಗ ಚೆನ್ನಾಗಿರುತ್ತೆ. ಹೋದ್ಸಲ ಶಾಲ್ ಎಲ್ಲ ಕೊಟ್ಟಿದ್ರು, ನನ್ನ ಮಗ ಹಾಕ್ಕೊಂಡು ಗಣಪತಿ ಬಿಡೋದಿನ ಮಾಡ್ತಾಯಿತ್ತು. ಶ್ರೇಯದ ಬೆಳಗ್ಗೆ ನೆನಪಾಯ್ತು ಇವತ್ತು ನನಗೆ. ಅಲ್ಲ, ನಿನ್ನೆ ಸಂಜೆನೂ ನೆನಪಾಯ್ತು, ಇವತ್ತು ಬೆಳಗ್ಗೆನೂ ನೆನಪಾಯಿತು. ಅಷ್ಟೇ, ಮತ್ತೇನೂ ಇಲ್ಲ. ಏನೋ ಹೇಳೋಣ ಅಂತ ಬ್ಲಾಗ್ ಶುರು ಮಾಡಿದೆ, ಅದೇನೋ ಹೇಳ್ತೀನಿ ಅಂದ್ಕೊಂಡೆ ಮತ್ತೆ ಮರ್ತುಬಿಟ್ಟೆ. ಒಳಗೆ ಬರ್ತಿದ್ದಂಗೆ ಪಾತ್ರೆ ಎಲ್ಲ ಒರೆಸಿ ತೆಗೆದಾಯಿತು. ನೀರು ಕುಡ್ದಿಲ್ಲ, ಫಸ್ಟು ನೀರು ಕುಡ್ಕೊತೀನಿ. ಏನು ಗೊತ್ತಾ, ಥಂಡಿ ಆದಾಗ ಜ್ವರ ಬಂದಾಗ ನೀರು ಬೇಡ ಅನಿಸುತ್ತೆ. ಅದಕ್ಕೇ ಇಷ್ಟೊತ್ತಾಯಿತು ನಾನು ಕುಡಿಯೋಕ್ಕೆ ನಾನು ಇದು ಮಾಡ್ತಾಯಿಲ್ಲ. ಏನೋ ಒಂಥರ ಅಂತ ಅನ್ನಿಸ್ತಾ ಇದೆ, ಬಾಯೆಲ್ಲ ಒಂಥರ ಕಹಿ ಕಹಿ ಥರ ಅನ್ನಿಸ್ತಾ ಇದೆ. ಒಂದು ಡೋಲೋ ತಿನ್ಲೋ ಏನೋ ನೋಡ್ತಾ ಇದ್ದೀನಿ, ಗೊತ್ತಿಲ್ಲ ಏನಾಗುತ್ತೆ ಅಂತ. ಇವತ್ತೇನು ಕೆಲಸ ಬೇಡ, ಆರಾಮಾಗಿರೋಣ ಅನ್ನಿಸ್ತಾ ಇದೆ. ಆದರೆ ಇವತ್ತು ನೋಡಿ, ನಂಗೆ ಇವತ್ತು ಇಡೀ ದಿನ ಕೆಲಸ ಇರುತ್ತೆ. ನಾನು ಹಂಗೆ ಅನ್ಕೊಂಡ ದಿನ ನನಗೆ ಇಡೀ ದಿನ ಕೆಲಸ ಇರುತ್ತೆ. ನಿಮಗೂ ಹಾಗೇನಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಬ್ಬದ ವೀಡಿಯೋನ ಎಲ್ಲರೂ ತುಂಬ ಇಷ್ಟಪಟ್ಟು ನೋಡ್ತಾ ಇದ್ರಿ, ಖುಷಿ ಅನಿಸುತ್ತೆ ನಂಗೆ. ಅದಕ್ಕೇ ಹಬ್ಬ ಊರಿಗೆ ಹೋಗಿರೋ ವೀಡಿಯೋಗಳನ್ನ ಎಡಿಟ್ ಮಾಡೋಕ್ಕೆ ನಂಗೆ ತುಂಬ ಖುಷಿ ಅನಿಸುತ್ತೆ. ನಂಗೆ ಇಲ್ಲಿದ್ದಾಗ ವೀಡಿಯೋಗಳು ಎಡಿಟ್ ಮಾಡೋದೇ ಇಷ್ಟ ಆಗಲ್ಲ, ಏನೂ ಇರೋದೇ ಇಲ್ಲ, ಕಂಟೆಂಟು ಇರೋಲ್ಲ, ಏನೂ ತೋರ್ಸೋಕ್ಕೂ ಇರೋಲ್ಲ, ಇದೇ ನಾಲ್ಕು ಗೋಡೆ. ಅಲ್ಲಾದರೆ ಹಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಏನು ಮಾಡೋದು, ಅಲ್ಲೇ ಇರೋಕ್ಕಾಗುತ್ತಾ? ಇರೋಕ್ಕಾಗಲ್ಲ, ಹೆಂಗಿದ್ರು ಮನೆಗೆ ಬರಲೇಬೇಕು. ಅದಕ್ಕೆ ಸ್ವಲ್ಪ ಇವತ್ತು ಹೋಳಿಗೆ ಅಮ್ಮ ಹೂರಣ ಕೊಟ್ಟಿದ್ರಲ್ಲ, ಅದನ್ನ ಅಲ್ಲೇ ಕಟ್ ಮಾಡಿದೆ. ಹೋಳಿಗೆ ಮಾಡಲು ನನಗೆ ಕರಿಗಡುಬು ಮಾಡೋ ಇಷ್ಟ ಆಗ್ತಾಯಿದೆ ಇವಾಗ. ಅವತ್ತು ಹಳೆ ಮನೇಲಿ ಕರಿಗಡುಬು ಮಾಡಿದ್ವಲ್ಲ ಎಡೆಗೆ, ನಂಗೆ ಆವಾಗಲೇ ಬಾಯಲ್ಲಿ ನೀರು ಬರ್ತಾಯಿತ್ತು. ಬಿಸಿ ಬಿಸಿ ಕರಿಗಡುಬು ತಿನ್ನೋಕ್ಕೆ ಒಂದು ಮಜಾ ಇರುತ್ತೆ. ಅದೇ ಇವತ್ತು ಕರಿಗಡುಬು ಒಂದಿನ ಮಾಡ್ಕೊತೀನಿ, ಒಂದಿನ ಹೋಳಿಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮ ದಿನಾ ಫೋನ್ ಮಾಡಿದಾಗ ಕೇಳ್ತಾಯಿದ್ರು, ಏನು ಮಾಡಿದೆ ಹೂರ್ಣನ ಹೂರ್ಣನ ಅಂತ. ಹಾಗೆ ಫ್ರೀಝರಲ್ಲಿ ಇಟ್ಟಿದ್ದೀನಿ. ನೀವು ಅಷ್ಟೇ ಹೂರ್ಣನ ತೆಗೆದು ಫ್ರೀಝರಲ್ಲಿ ಇಟ್ಕೊಳ್ಳಿ. ನೀವು ತಿಂಗ್ಳುಗಟ್ಟಲೆ ಇಟ್ಟರೂ ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಬೇಕಾಗಿದೆ ನಾವೀಗ ಮಧ್ಯಾಹ್ನ ಮಾಡ್ತೀವಿ ಅನ್ನೋ ಟೈಮಲ್ಲಿ ಬೆಳಗ್ಗೆ ತೆಗೆದು ಹೊರಗೆ ಇಟ್ಕೊಂಡ್ರೆ ನಾರ್ಮಲ್ ಟೆಂಪ್ರೇಚರಿಗೆ ಬಂದದು ಹೂರಣ ಕರೆಕ್ಟಾಗಿ ಗಟ್ಟಿ ಆಗುತ್ತೆ. ಅದೇ ನಾನು ಒಂಚೂರು ಈಗ ತೆಗೆದು ಇಡಬೇಕು ಕೆಳಗಡೆ, ಅದಕ್ಕೆ ಇದನ್ನು ಮಾಡ್ಕೊತೀನಿ, ಕರಿಗಡುಬು ಮಾಡ್ತೀನಿ. ನನಗೆ ಯಾಕೋ ಕರಿಗಡುಬು ತಿನ್ನಬೇಕು ಅಂತ ಅನಿಸ್ತದೆ. ಅವತ್ತು ತುಂಬ ಚೆನ್ನಾಗಾಗಿತ್ತು. ಆ ಹಿಟ್ಟು ಕಲಸೋದನ್ನ ಕೂಡ ನಿಮಗೆ ತೋರಿಸ್ತೀನಿ. ಸ್ವಲ್ಪ ತುಪ್ಪ ಹಾಕಿ ಕಲಸಿದ್ರೆ ತುಂಬ ಗರಿ ಗರಿಯಾಗಿ ಬರುತ್ತೆ. ನಾನು ತುಂಬ ಮಾಡೋದಿಲ್ಲ ಕರಿಗಡುಬಾದರೂ, ನನಗೆ ಬಿಸಿ ಬಿಸಿದೇ ತಿನ್ನಬೇಕಲ್ಲ, ಒಂದು ಐದರಿಂದ ಒಂದು ಆರು ಮಾಡ್ಕೊತೀನಿ ಅಷ್ಟೇ. ಆಮೇಲೆ ತೆಗೆದು ಮತ್ತೆ ಹಾಗೆ ಫ್ರಿಜ್ಜಿಗೆ ಇಡ್ತೀನಿ. ಬೇಕಾದಾಗ ಹಿಂಗೆ ತೆಗೆದು ತೆಗೆದು ಮಾಡ್ಕೊತೀನಿ. ಹೋಳಿಗೆನೂ ಅಷ್ಟೇ, ನನಗೆ ತಣ್ಣಗಿರೋ ತಿನ್ನೋಕೆ ಇಷ್ಟನೇ ಆಗಲ್ಲ ಗೊತ್ತಾ. ಬಿಸಿ ಬಿಸಿದಿದ್ದರೆ ಮಾತ್ರ ನಾನು ಒಂಚೂರು ತಿಂತೀನಿ. ನಮ್ಮನೆಯವ್ರು ಒಂದ್ಸಲ ಮಧ್ಯಾಹ್ನ ಅಂತಿರ್ತಾರೆ, ಎಂತ ಇಷ್ಟು ಬಿಸಿ ಬಿಸಿ ಇರುತ್ತೆ ಊಟ ಅಂತ. ಅವ್ರಿಗೆ ತಣ್ಣಗಿರ್ಬೇಕು. ನಾನು ಅಂದೆ ಅದಕ್ಕೆ ಊಟ ಯಾವಾಗಲೂ ಬಿಸಿ ಬಿಸಿ ಇದ್ದರೆ ಜೀರ್ಣ ಚೆನ್ನಾಗಿ ಆಗುತ್ತೆ ಅಂತ. ನಮ್ಮನೆಯವ್ರಿಗೆ ತಣ್ಣಗಿರ್ಬೇಕಂತ, ನಾರ್ಮಲ್ ಟೆಂಪ್ರೇಚರಿಗೆ ಬಂದಿರ್ಬೇಕಂತ. ಅಯ್ಯಪ್ಪ, ನಾನು ಮಾತ್ರ ಬಾಯಿಗೆ ಹಾಕಲ್ಲ ತುತ್ತನ್ನು. ನಂಗೆ ಏನಿದ್ರು ಬಾಯಿಗೆ ಸುಟ್ಕೊತ ಹೋಗ್ಬೇಕದು ಒಳಗಡೆ. ಇಲ್ಲಿ ಸುಟ್ಟರು ಪರವಾಗಿಲ್ಲ, ನಾನು ಬಿಸಿ ಬಿಸಿ ಇದೆ ತಿನ್ನೋದು. ಹಿಂಗೆ ಮಾತಾಡ್ತಾ ಕೂತ್ಕೊಂಡು
Our hearts beat to the city streets. We began to feel the fire. We rise like tall buildings as the chemicals, they take us higher.
ಕರಿಗಡುಬು ಮಾಡೋದಕ್ಕೆ ನಾನು ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಕೆಲವೊಬ್ಬರು ಗೋಧಿ ಹಿಟ್ಟು ಹಾಕಿ ಮಾಡ್ತಾರಂತೆ, ನನಗೆ ಮೈದಾದಲ್ಲೇ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಮೈದಾ ಹಾಕಿದ್ದೀನಿ. ಸ್ವಲ್ಪ ಒಂದು ಎರಡು ಚಮಚದಷ್ಟು ತುಪ್ಪನ ನಾನು ಬಿಸಿ ಮಾಡಿ ಇದಕ್ಕೆ ಹಾಕ್ತಾಯಿದ್ದೀನಿ. ಮೊದಲು ನಾನು ಆ ತುಪ್ಪನ ಹಿಟ್ಟಿಗೆ ಚೆನ್ನಾಗಿ ಹತ್ತೋ ಥರ ಕಲಿಸ್ಕೊಂಡು ಆ ನಂತರ ನೀರಲ್ಲಿ ಕಲಿಸ್ತೀನಿ. ಖಂಡಿತ ಇದನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗಿತ್ತು ಕರಿಗಡುಬು. ಇದಕ್ಕೆ ನೀವು ಬೇಕಿದ್ದರೆ ಸ್ವಲ್ಪ ಅರಿಶಿನ ಕೂಡ ಹಾಕ್ತಾರೆ. ನನಗೆ ಅರಿಶಿನ ಇಷ್ಟ ಆಗಲ್ಲ, ನಾನು ಹೋಳಿಗೆಗೂ ಹಾಕಲ್ಲ, ಕರಿಗಡುಬಿಗೂ ಹಾಕೋದಿಲ್ಲ. ನನಗೆ ವೈಟ್ ಇಷ್ಟ ಆಗುತ್ತೆ, ಹಾಗಾಗಿ ಹಾಗೆ ಮಾಡ್ತೀನಿ. ಈ ಥರ ಚೆನ್ನಾಗಿ ಇದನ್ನು ನಾದ್ಕೋಬೇಕು. ಯಾರಾದರೂ ಶಂಕರಪೋಳೆ ಮಾಡಿಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ. ನಾನು ಅವತ್ತು ಆ ರೆಸಿಪಿ ಶೇರ್ ಮಾಡಿದ್ದೆ ಅಲ್ಲ, ಚಿನ್ನಿ ಅಂತೂ ತುಂಬ ಚೆನ್ನಾಗಾಗಿದ್ದಾವೆ ಅಂತ ಹೇಳ್ತಾ ಇದ್ಲು, ಎಲ್ಲರಿಗೂ ಇಷ್ಟ ಆಯ್ತಂತೆ. ನಾನು ಹೋದ್ಸಲ ಚಿನ್ನಿ ಸ್ವಲ್ಪ ದಪ್ಪ ಆಗಿದ್ಲು ಅಂತ ಹೇಳಿದ್ದೆ ಗೊತ್ತಾ, ಅವಳಿಗೆ ಪೀರಿಯಡ್ಸ್ದು ಪ್ರಾಬ್ಲಮ್ ಆಗ್ತಾಯಿತ್ತು ಅಂತ ಯಾರೊಬ್ಬರು ಕಮೆಂಟಲ್ಲಿ ಹಾಕಿದ್ರು, ಹೌದು ತುಂಬ ದಪ್ಪ ಆಗಿದ್ದಾಳೆ ಆಯಿತು, ತುಂಬ ಏನು ದಪ್ಪ ಆಗಿಲ್ಲ, ಸ್ವಲ್ಪ ದಪ್ಪ ಆಗಿದ್ದಾಳೆ ಅಷ್ಟೇ. ಅದೇ ಒಂದು ಎರಡು ಮೂರು ಜನ ಹುಡುಗಿಯರೆಲ್ಲ ಸೇರಿ ವಾಕ್ ಮಾಡ್ತಾ ಇದ್ದಾರಂತೆ. ಅದು ಇನ್ನೆಷ್ಟು ದಿನ ಮಾಡ್ತಾರೋ ಏನೋ ಗೊತ್ತಿಲ್ಲ. ಏನೂ ಇಲ್ಲ, ಹೊರಗಡೆದು ಸ್ವಲ್ಪ ತಿನ್ನೋದನ್ನು ಅವಾಯ್ಡ್ ಮಾಡಿದ್ರೆ ಎಲ್ಲ ಕರೆಕ್ಟ್ ಆಗುತ್ತೆ. ನಾನು ಅದನ್ನೇ ಅವಳಿಗೆ ಹೇಳ್ತಾ ಇದ್ದೀನಿ. ನಾವು ಹೇಳ್ತೀವಿ ಪಾಪ ಅವ್ರಿಗೆ ಅಲ್ಲಿ ಊಟ ತಿಂಡಿ ಸರಿಯಾಗದಿದ್ದಾಗ ಏನಾದ್ರು ತಿನ್ನೋಣ ಅಂತ ಅನಿಸುತ್ತಲ್ವ, ಅಷ್ಟೇ. ನೋಡೋಣ ಏನಾಗುತ್ತೆ ಅಂತ. ಹಾಗೆಯೇ ಈ ಥರ ಚೆನ್ನಾಗಿ ಇದನ್ನು ಗಟ್ಟಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿ ಇಡ್ತೀನಿ. ಮಧ್ಯಾಹ್ನ ನಾನು ಊಟದ ಟೈಮಿಗೆ ಮಾಡ್ಕೊತೀನಿ, ಅಂದರೆ ಚೆನ್ನಾಗಿ ನೆಂದರೆ ಚೆನ್ನಾಗಾಗುತ್ತೆ ಅಂತ.
Running wild.
The moonlight, summer sky, it was the best we ever had. And we'll stay
ಎರಡು ಕಪ್ಪಷ್ಟು ನಾನು ಅಕ್ಕಿ ರವೆನ ಹುರಿದು ಇಟ್ಕೊಂಡಿರೋದನ್ನು ತೆಗೆದು ಇಟ್ಕೊಂಡಿದ್ದೀನಿ. ಸೌತೆಕಾಯಿ, ಹಾಗೆಯೇ ನುಗ್ಗೆಕಾಯಿ, ಬದನೆಕಾಯಿ, ಎಲ್ಲ ತರಕಾರಿನೂ ಒಂದೆರಡೂ ಇದು ಮೂಲಂಗಿ ಅದೆಲ್ಲ ಹಾಕಿ ಸಾಂಬಾರು ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ. ನಾನು ಏನೇನು ತರಕಾರಿ ಅರ್ಧಂಬರ್ಧ ಹೆಚ್ಚಿದ್ದಿತ್ತು ಅದೆಲ್ಲದನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ನುಗ್ಗೆಕಾಯಿ ಹಾಕ್ತಾಯಿದ್ದೀನಿ. ಅಂದರೆ ಒಂದೇ ಹೊತ್ತಿಗಾಗಷ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಚೆನ್ನಾಗಾಗಿತ್ತು ಸಾಂಬಾರು. ಈ ಥರ ಎಲ್ಲ ಥರ ತರಕಾರಿನೂ ಹಾಕಿ ಮಾಡಿ, ಬೇಕಿದ್ದರೆ ಇದಕ್ಕೆ ಒಂದು ಅರ್ಧ ಕ್ಯಾರೆಟ್ ಹಾಕಿ, ಒಂದು ಅರ್ಧ ಬೀಟ್ರೋಟ್ ಹಾಕಿ ಎಲ್ಲದನ್ನು ಹಾಕಿದ್ರೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ನನಗೆ ಬದನೆಕಾಯಿ ಹಾಕಿದ್ರೆ ಯಾಕೋ ಅಷ್ಟಿಷ್ಟ ಆಗಲ್ಲ. ನಮ್ಮನೆಯವ್ರು ನುಗ್ಗೆಕಾಯಿ ಹಾಕಿದಾಗ ಬದನೆಕಾಯಿ ಹಾಕು ಅಂತಾರೆ. ಅದೇನು ಗೊತ್ತಾ, ಮೆತ್ತಗಾಗ್ಬಿಡುತ್ತೆ ತುಂಬ. ಹಾಗಾಗಿ ನಾನು ಅದನ್ನು ಹಾಕೋದಿಲ್ಲ. ನೋಡೋಣ, ಯಾವತ್ತಾದರೂ ಒಂದಿನ ಹಾಕಿ ಇವರಿಗೆ ಮಾಡಿ ಕೊಡ್ತೀನಿ. ಬೆಂಡೆಕಾಯಿ ಒಂದು ಬಿಟ್ಟು ಬಾಕಿ ಎಲ್ಲ ತರಕಾರಿ ಹಾಕಿದ್ರೂ ನಡೆಯುತ್ತೆ. ಸಾಂಬಾರು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಕೆಲಸನ ಕೂಡ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ನಾನು ಅಂದ್ಕೊತೀನಿ. ಆದರೆ ನನ್ನ ಕೆಲಸ ಮುಗಿಯೋದು ಎರಡು ಗಂಟೆನೇ ಆಯಿತು ಇವತ್ತು ಅಷ್ಟೇ. ಯಾಕಂದರೆ ನಮ್ಮನೆಯವ್ರು ಊಟಕ್ಕೆ ಬಂದಿದ್ದು ಎರಡೂವರೆ ಆಗಿತ್ತು. ನೋಡಿ, ಬೇಸಿಕ್ ಕೆಲಸ ಎಲ್ಲ ಮುಗೀತು. ಉಪ್ಪಿಟ್ಟು ಕೂಡ ಆಯಿತು. ಹಾಗೆಯೇ ನಿನ್ನೆ ಕಾಯಿ ಕೊಟ್ಟಿದ್ರಲ್ವ ದೇವಸ್ಥಾನದಲ್ಲಿ ಗಣಪತಿ ಇದರಲ್ಲಿ, ಅದನ್ನು ಕೂಡ ತುರ್ಕೊಬಂದು ಇಟ್ಕೊಂಡೆ. ಈಗ ಇದನ್ನು ಕೂಡ ನಾನು ಫ್ರಿಜ್ಜಿಗೆ ಹಾಕಬೇಕು. ಹುಷಾರಿಲ್ಲಪ್ಪ ಇವತ್ತೊಂದಿನ ಆರಾಮಾಗಿರೋಣ ಅಂತ ಅಂದ್ಕೊತೀವಿ, ಅವತ್ತೇ ಏನಾದರೂ ಒಂದೊಂದು ಜಾಸ್ತಿ ಕೆಲಸ ಇರುತ್ತೆ. ಅದೇ ಏನಾದ್ರು ಏ ಒಂದೊಂದು ದಿನ ಕೆಲಸ ಜಾಸ್ತಿ ಇರಲಿ ಅಂದಾಗ ಏನೂ ಕೆಲಸನೇ ಇರೋದಿಲ್ಲ, ಹಾಗಾಗುತ್ತೆ. ಹಾಗೆಯೇ ನನ್ನ ಟೀ ಟೈಮ್ ಕೂಡ ಆಗಿತ್ತು. ತುಂಬ ಹಶು ಹಶು ಥರ ಅನ್ನಿಸ್ತಾ ಇತ್ತು. ಹಾಗಾಗಿ ಈಗ ಟೀನ ಕೂಡ ಮಾಡ್ಕೊತಾ ಇದ್ದೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun.
ಸಿಂಬನ್ ಬಿಸ್ಕೆಟ್ ತಿಂತಾ ಇದ್ದೀನಿ. ನಮ್ಮ ಸಿಂಬಂಗೆ ಈಗ ನಾನು ಮಾರಿಗೋಲ್ಡ್ ಬಿಸ್ಕೆಟ್ ತರಿಸಿದ್ದೀನಿ ನಮ್ಮ ಮನೆಯವ್ರ ಹತ್ರ, ಅದನ್ನು ಹಾಕ್ತಾ ಇದ್ದೀನಿ. ನನಗೆ ಬಿಸ್ಕೆಟ್ ಏನು ಗೊತ್ತಾ, ಹಾಗೆ ಈ ಟೀ ಜೊತೆ ತಿನ್ನೋದಕ್ಕಿಂತನೂ ಅದರೊಳಗೆ ಬೀಳುತ್ತೆ ಗೊತ್ತಾ, ಅದು ಲಾಸ್ಟಿಗೆ ತಿನ್ನೋಕ್ಕೆ ಒಂಥರ ಇಷ್ಟ ಅನಿಸುತ್ತೆ. ಹಾಗಾಗಿ ನಾವು ಒಂದೊಂದು ಸಲ ಬೇಕು ಅಂತಲೇ ಅದರೊಳಗೆ ಹಾಕ್ಕೊಂಡು ತಿನ್ನೋದು ಜಾಸ್ತಿ. ನಿಮಗೆಲ್ಲ ಯಾರಿಗೆ ಈ ಥರ ಇಷ್ಟ ಆಗುತ್ತೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ.
ಯಾಕೋ ಹಸಿವು ಆಗ್ತಾಯಿತ್ತಲ್ಲ, ಹಾಗಾಗಿ ಎರಡು ಬಿಸ್ಕೆಟಾದ್ರು ತಿನ್ನೋಣ ಅಂತ. ನಮ್ಮ ಮನೆಯವರು ಒಂದೊಂದು ಸಲ ಬರೋದು ಒಂಬತ್ತುವರೆ ಹತ್ತು ಗಂಟೆ ಆಗಿಬಿಡುತ್ತೆ. ಹಾಗಾಗಿ ತಿಂದೆ. ಆದರೆ ನಮ್ಮ ಮನೆಯವ್ರು ಇವತ್ತು ಬೇಗ ಬಂದರು. ನಾನು ಹಾಗೇ ನನ್ನ ನಮ್ಮ ಮನೇಲೆಲ್ಲ ಸ್ವಲ್ಪ ಉಲ್ಟಾ ಸೀದಾ ಆಗುತ್ತೆ, ನಂಗೆ ಏನು ಹೇಳಬೇಕು ಅನ್ನೋದು ಅರ್ಥ ಆಗಿಲ್ಲ. ಹಾಗೆಯೇ ಅವರು ಊರಿಂದ ಹೊರಟೆ ಅಂತ ಫೋನ್ ಮಾಡಿದ್ರು. ಪಟ್ ಅಂತ ಎದ್ದು ನಾನೀಗ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಅಂದರೆ ಇದಕ್ಕೆ ನಾನೇನು ತರಕಾರಿ ಹಾಕೋದು ಬೇಡ ಅಂತ ಇದ್ದೆ, ಆದರೂ ನಮ್ಮ ಮನೇಲೇ ಬಿಟ್ಟಿರೋ ಬೀನ್ಸ್ ಇತ್ತಲ್ವ, ಒಂದು ನಾಲ್ಕು ಬೀನ್ಸ್ ಹಾಕೋಣ ಅಂತ ಅಷ್ಟೇ ಬೀನ್ಸ್ ಹಾಕ್ತಾಯಿದ್ದೀನಿ. ಅಕ್ಕಿ ರವೆ ಉಪ್ಪಿಟ್ಟಿಗೆ ಯಾವುದೇ ರೀತಿ ತರಕಾರಿ ಹಾಕ್ಬೋದು, ಬರೀ ಈರುಳ್ಳಿ, ಹಸಿಮೆಣಸು, ಕರಿಬೇವು, ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಹಾಕಬೇಕು. ಮತ್ತು ಕೊಬ್ಬರಿ ಎಣ್ಣೆಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮಲ್ಲಿ ಬಾಣಂತಿಯರಿಗೆ ಕೊಬ್ಬರಿ ಎಣ್ಣೆ ಮತ್ತು ತುಪ್ಪ ಹಾಕಿನೇ ಮಾಡಿ ಕೊಡ್ತಾರೆ. ನಾವೇ ಹೆಂಗಿದ್ರು ಕೊಬ್ಬರಿ ಎಣ್ಣೆ ಬೆಳೆಯೋದ್ರಿಂದ ಕೊಬ್ಬರಿ ಎಣ್ಣೆ ಮತ್ತು ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ. ಅದೆಲ್ಲ ಬೆಂದ ನಂತರ ಒಂಚೂರು ಕಾಯಿ ತುರಿನ ಅದಕ್ಕೇ ಹಾಕಿದ್ದೀನಿ. ಆಮೇಲೆ ಹಸಿ ಕಾಯಿ ತುರಿ ಆಮೇಲೆ ಕೂಡ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಮತ್ತು ಒಂದು ಏನಪ್ಪ ಅಂದರೆ ಅಕ್ಕಿ ರವೆ ಉಪ್ಪಿಟ್ಟಿಗೆ ನಿಂಬೆ ಹುಳಿ ಹಾಕಬಾರ್ದು, ಹುಣಸೆ ಹುಳಿ ಹಾಕಬೇಕು, ಸ್ವಲ್ಪ ಬೆಲ್ಲ ಹಾಕಬೇಕು. ಮತ್ತು ಇದಕ್ಕೆ ಒಂದಕ್ಕೆ ಹತ್ತತ್ರ ಮೂರು ಮೂರುವರೆ ಲೋಟದಷ್ಟು ನೀರು ಹಾಕಬೇಕು. ನಾನೇನು ಮಾಡಿದೆ ಇವತ್ತು, ನೀರನ್ನು ಸ್ವಲ್ಪ ಕಮ್ಮಿ ಹಾಕಿಬಿಟ್ಟೆ. ಅದು ಯಾವ ಅಂದಾಜಲ್ಲಿ ಹಾಕಿದ್ನೋ ಏನೋ ಗೊತ್ತಿಲ್ಲ, ಸ್ವಲ್ಪ ಉದುರು ಉದುರು ಆಗಿತ್ತು, ಆದರೂ ಕೂಡ ಚೆನ್ನಾಗಿತ್ತು. ಅಂದರೆ ಉಪ್ಪಿಟ್ಟು ಸ್ವಲ್ಪ ಮೆತ್ತ ಮೆತ್ತಗಿದ್ರೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ಸ್ವಲ್ಪ ಕಮ್ಮಿ ಆಯಿತು. ಮತ್ತೇನು ಮಾಡೋಕ್ಕಾಗೋದಿಲ್ಲ. ಇದೊಂಥರ ಜಟ್ಪಟ್ ಉಪ್ಪಿಟ್ಟು, ಕುಕ್ಕರಲ್ಲಿ ಮಾಡೋ ಉಪ್ಪಿಟ್ಟು. ನಾನು ಯಾವಾಗಲೂ ಕುಕ್ಕರಲ್ಲೇ ಮಾಡೋದು. ಏನು ಗೊತ್ತಾ, ಪದೇ ಪದೇ ಕೈ ಆಡೋದು ಅದು ಎಲ್ಲ ಇರೋದಿಲ್ಲ. ಹಾಗಾಗಿ ನೀರೆಲ್ಲ ಚೆನ್ನಾಗಿ ಕುದಿಬೇಕು, ನಾವು ಮಳ್ಳೋದು ಅಂತೀವಿ, ಆ ಥರ ಕುದ್ದ ಆದ ನಂತರನೇ ನೀವು ರವೆನ ಹಾಕಬೇಕು. ರವೆ ಹಾಕಿ ಒಂಚೂರು ಅಂದರೆ ಗಂಟು ಗಂಟೆಲ್ಲ ಆಗದೆ ಇರೋ ರೀತಿ ನೋಡಿಕೊಂಡು ಮುಚ್ಚಳ ಹಾಕಿ ಒಂದು ವಿಷಲ್ ಹೊಡೆಸಿದ್ರೆ ಜಟ್ಪಟ್ಟನ್ನು ಉಪ್ಪಿಟ್ಟು ರೆಡಿ ಆಗುತ್ತೆ. ಐದು ನಿಮಿಷದಲ್ಲಿ ಉಪ್ಪಿಟ್ಟಾಗುತ್ತೆ. ನೀವು ಯಾರಾದರೂ ಆಫೀಸಿಗೆ ಹೋಗ್ತೀನಿ ಅಥವಾ ಟೈಮ್ ಇಲ್ಲ ಅನ್ನೋರು ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆಯೇ ಉಪ್ಪಿಟ್ಟು ಆ ಕಡೆ ಆಯಿತು. ನಮ್ಮನೆಯವ್ರು ಇನ್ನೂ ಬಂದಿರಲಿಲ್ಲ, ಹಾಗಾಗಿ ಹೂರಣ ನಾರ್ಮಲ್ ಟೆಂಪ್ರೇಚರಿಗೆ ಬಂದಿದೆಯಾ ಅಂತ ನೋಡ್ತಾ ಇದ್ದೀನಿ. ಈ ಸಲ ಏನಾಯಿತು ಗೊತ್ತಾ, ಅಮ್ಮ ಹೇಳ್ತಾಯಿದ್ರು ಬೆಲ್ಲ ಜಾಸ್ತಿ ಆಗಿದೆ ಅನಿಸುತ್ತೆ, ಅದಕ್ಕೆ ಕಪ್ಪಾಗಿದೆ ಅಂತ ಹೇಳಿದ್ರು. ಹೋಳಿಗೆ ನಮ್ಮ ಮನೇಲಿ ಯಾವತ್ತೂ ಕಪ್ಪಾಗಲ್ಲ, ನೀವು ನೋಡಿದ್ದೀರಾ ಅನಿಸುತ್ತೆ. ಈ ಸಲ ಯಾಕೋ ಅಮ್ಮ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಿದ್ರು ಅನಿಸುತ್ತೆ, ಕಪ್ಪಾಗಿತ್ತು ಹೋಳಿಗೆ. ನಂಗೆ ಹೋಳಿಗೆ ನೋಡ್ದಂಗೂ ಯಾಕೋ ನಂಗೆ ತಿನ್ನಬೇಕು ಅಂತಲೂ ಅನ್ನಿಸ್ಲಿಲ್ಲ. ನಮ್ಮ ಮನೇಲೂ ಹೋಳಿಗೆ ತಿಂದಿರಲಿಲ್ಲ. ಆಮೇಲೆ ನಾನು ನೋಡೂ ಇರಲಿಲ್ಲ ನನ್ನ ಹೂರಣ ಹೆಂಗಾಗಿದೆ ಅಂತ. ಇಲ್ಲಿ ಮನೆಗೆ ಬಂದಮೇಲೆ ಈಗ ತೆಗೆದು ಇವಾಗಲೇ ನಾನು ಹೂರಣನ ನೋಡ್ತಾ ಇರೋದು. ನೋಡಿದೆ, ಹೌದು ಕಪ್ಪಾಗಿತ್ತು ಅಂತ ಅನ್ನಿಸ್ತು. ಆದರೆ ತಿಂದು ನೋಡಿದೆ, ಆದರೆ ಬೆಲ್ಲ ಏನು ಜಾಸ್ತಿ ಆಗಿರಲಿಲ್ಲ. ನಮ್ಮಮ್ಮ ಸ್ವಲ್ಪ ಸಕ್ಕರೆನೂ ಹಾಕ್ತಾರೆ, ಎಲ್ಲೋ ಸಕ್ಕರೆ ಹಾಕಿಲ್ವೇನೋ ಅಂತ ಅಂದ್ಕೊಂಡೆ ನಾನು. ಆದರೆ ಕರಿಗಡುಬು ಚೆನ್ನಾಗಾಗಿತ್ತು. ಹೋಳಿಗೆ ಹೆಂಗಾಗುತ್ತೋ ನಂಗೆ ಗೊತ್ತಿಲ್ಲ, ಆದರೆ ಯಾಕೋ ನಂಗೆ ಗೊತ್ತಿಲ್ಲ, ಈಗ ನನಗೆ ಕರಿಗಡುಬು ಅಂದ್ರೇ ಇಷ್ಟ ಆಗ್ತಾಯಿದೆ. ನಂಗೆ ಎಷ್ಟು ಬೇಕೋ ಅಷ್ಟು ಹೂರಣನ ತೆಗೆದು ತೆಗೆದಿಟ್ಕೊಂಡೆ. ಆಮೇಲೆ ಉಳಿದಿರೋದನ್ನು ಮತ್ತೆ ನಾನು ಫ್ರೀಝರಲ್ಲಿ ಇಟ್ಕೊಂಡೆ. ಮತ್ತೆ ಇನ್ನು ಯಾವಾಗ ಬೇಕೋ ಆವಾಗ ಮಾಡೋಕ್ಕಾಗುತ್ತೆ ಅಂತ. ನೋಡಿ ಉಪ್ಪಿಟ್ಟು ಹೇಗೆ ಉದುರು ಉದುರು ಆಗಿದೆ. ಇದಕ್ಕೆ ಸಣ್ಣ ಮಿಕ್ಸ್ಚರ್ ಇದ್ದರೆ ಚೆನ್ನಾಗಿರುತ್ತೆ. ನನಗೆ ಹಪ್ಪಳ, ನಾನು ಇದ್ರ ಜೊತೆಗೆ ಅವಲಕ್ಕಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರು ಏನು ದಿಢೀರಂತ ನಾನು ಊರಿಂದ ಹೊರಟೆ ಅಂದ ತಕ್ಷಣ ಮತ್ತು ಅವಲಕ್ಕಿನ ಕ್ಯಾನ್ಸಲ್ ಮಾಡಿ ಬರೀ ಉಪ್ಪಿಟ್ಟನ್ನು ಮಾಡಿದೆ. ಅಕ್ಕಿ ರವೆ ಏನು ಗೊತ್ತಾ, ತುಂಬ ಒದಗುತ್ತೆ. ಎರಡು ಲೋಟ ಹಾಕಿದ್ರೆ ನೋಡಿ ಇಷ್ಟ ಆಗುತ್ತೆ.
ಆರಾಮಾಗಿ ಮೂರು ಜನ ತಿನ್ನೋಷ್ಟು ಉಪ್ಪಿಟ್ಟು ಆಗುತ್ತೆ. ಅದರ ಕೆಳಗಡೆ ಸ್ವಲ್ಪ ಸೀದೋದಂಗೆ ಆಗಿತ್ತು. ನಾನು ಸ್ವಲ್ಪ ದೊಡ್ಡ ಉರಿ ಮಾಡಿ ಇಟ್ಟಿದ್ದೆ, ನಮ್ಮನೆಯವ್ರು ಬರ್ತೀನಿ ಅಂದಿದ್ದಕ್ಕೆ. ಸ್ವಲ್ಪ ಸಣ್ಣ ಉರಿ ಮಾಡಿದ್ರೆ ಆ ಥರ ಏನೂ ಆಗೋದಿಲ್ಲ. ಆದರೂ ನನಗೆ ಆ ಸೀದೋಗಿರೋ ಉಪ್ಪಿಟ್ಟೆ ಒಂದು ಸ್ವಲ್ಪ ಇಷ್ಟ ಆಗುತ್ತೆ. ಈ ಥರ ತಿನ್ನಬೇಕಿದ್ರೆ ಕೂಡ ಮೇಲ್ಗಡೆಯಿಂದ ಒಂಚೂರು ಕಾಯಿ ತುರಿನ ಉದುರಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಅದ್ರ ಜೊತೆ ಮಿಡಿ ಉಪ್ಪಿನಕಾಯಿ ಹಾಕ್ಕೊಂಡು ತಿಂಡಿ ತಿಂದಂತೂ ಆಯಿತು. ಚೆನ್ನಾಗಾಗಿತ್ತು ಉಪ್ಪಿಟ್ಟು ಒಂಥರ. ಅದೇನೋ ಒಂಥರ ಉದುರು ಉದುರಾದರೆ ಒಂಥರ ಟೇಸ್ಟ್ ಇರುತ್ತೆ, ಮೆತ್ತಗಿದ್ರೆ ಒಂಥರ ಇರುತ್ತೆ. ಎಲ್ಲ ಒಂದೇ ಥರ, ನೀರಲ್ಲಿ ಮಾತ್ರ ವ್ಯತ್ಯಾಸ ಆಗುತ್ತೆ ಅಷ್ಟೇ. ಹಾಗೆಯೇ ತಿಂಡಿ ಕಾರ್ಯಕ್ರಮ ಮುಗೀತು. ಈಗ ಮಧ್ಯಾಹ್ನದ ಅಡುಗೆ ಕಾರ್ಯಕ್ರಮನ ಶುರು ಮಾಡಬೇಕು. ಸಾಂಬಾರಿಗೆ ನಾನು ನುಗ್ಗೆಕಾಯಿ ಹಾಕಿರೋದ್ರಿಂದ ಹಾಗೆಯೇ ಬೇಯಿಸೋಣ ಅಂತ ಹೊರಗಡೆನೇ ತರಕಾರಿನ ಬೇಯಿಸ್ತಾ ಇದ್ದೀನಿ, ಅಂದರೆ ಕುಕ್ಕರಿಗೆ ಹಾಕ್ತಾ ಇಲ್ಲ. ಉಪ್ಪಿಟ್ಟು ನೋಡಿ ಒಬ್ಬರು ತಿನ್ನೋಷ್ಟು ಉಳಿದಿದೆ. ಉಪ್ಪಿಟ್ಟೇನು ಗೊತ್ತಾ, ಸಂಜೆ ಇನ್ನೊಂದು ಸಲ ಬಿಸಿ ಮಾಡ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಕಾಫಿ ಜೊತೆ ಇಲ್ಲ ಟೀ ಜೊತೆಗೆ ಚೆನ್ನಾಗಿರುತ್ತೆ. ಹಾಗೆ ಸಾರಿಗೆ ಕೂಡ ನಾನು ರುಬ್ಬಿ ಇಟ್ಕೊಂಡಿದ್ದೀನಿ. ಹೂರಣ ಕೂಡ ತೆಗ್ದಿದ್ದೀನಲ್ಲ, ಅದು ಏನು ಅಂತ ನಾನೇ ನೋಡ್ತಾ ಇದ್ದೀನಿ. ಮತ್ತೆ ನನಗೊಂದೊಂದ್ಸಲ ಹಾಗೆ ಮರ್ತೋಗ್ಬಿಡುತ್ತೆ. ಪಾತ್ರೆ ಕೂಡ ಎಲ್ಲ ವಾಶ್ ಆಗಿತ್ತು. ಈಗ ತಿಂಡಿ ಮಾಡಿರೋದು ಮಾತ್ರ ಉಳಿದಿದೆ.
Our hearts beat to the city streets. We began to feel
ಉಪ್ಪೇನ
ಒಳಗೆ ನೋಡೋಣ.
ಇದು
ಹಾಂ ತಡ್ರಿ.
ಅಲ್ಲ ಸಾಕಲ್ಲ,
ಹಾಂ ಹಾಂ ತಡ್ರಿ.
ಹಿಂಗೆ ಕಟ್ ಮಾಡ್ಬೇಕಾ?
ಹ್ಞೂ
ಇದು ಮಾಡಿದ್ರೆ ಏನಾಗುತ್ತೆ?
ಹಾಂ
ಇದು ತೆಗೆದ್ರೆ
ಎಂತ ತಿರುಗಿಸಿ ನೋಡ್ತಿದ್ದೀರ?
ಹೆಂಗಿದೆ, ಚೆನ್ನಾಗಿದೆ ಅಂತ
ಬೆಂಡೆಕಾಯಿ ಕೊಡ್ಬೇಕ್ರಿ.
ಇಲ್ಲ
ಹಾಗೆ ಐತ್ರಿ. ಹಾಂ ಮುರಿದೋಗುತ್ತಾಳ್ರಿ, ಚಾಕುನೇ ಒಳ್ಳೇದ ಅಂತ. ಇದು ಕತ್ರಿ. ಅಯ್ಯೋ ಸಿಂಬಾಗ ಅನ್ನ ಹಾಕಿದ್ರಲ್ಲಿ ಹಾಕಿದ್ದೀರಲ್ರಿ.
ತೊಳೆದಿದ್ದೀನಿ.
ಓಹೋ ಏನು ಜನ ಪಾತ್ರೆ ತೊಳಿತೀರ ರೀ. ತಡ್ರಿ. ಇವತ್ತಿನ ಹಾರ್ವೆಸ್ಟಿಂಗ್ ನಾಲ್ಕೇ ಬೆಂಡೆಕಾಯಿ. ಏನ
ಸೌತೆಕಾಯಿನ ಒಳಗೂ ತರಲಿಲ್ಲ, ಯಾರಿಗಾದರೂ ಕೊಡ್ತೀನಿ ಅಂತ ಒಯ್ದರು. ಯಾಕಂದರೆ ನಮ್ಮನೇಲೂ ಇತ್ತು ಸೌತೆಕಾಯಿ. ಮತ್ತು ಏನು ಗೊತ್ತಾ, ನಮ್ಗೆ ಬೇಕಾದಾಗ ಅಲ್ಲೇ ಹೋಗಿ ಕೊಯ್ಕೊಂಡು ಬರ್ತೀವಿ. ಇವತ್ತು ನೋಡಿರ್ತೀವಿ ಸೌತೆಕಾಯಿ, ನಾಳೆ ಅನ್ನೋಷ್ಟೊತ್ತಿಗೆ ಎಷ್ಟೊಂದು ದೊಡ್ಡದಾಗಿರುತ್ತೆ. ಅದಕ್ಕೆ ನಾನು ಕೂಡ ಒಯ್ಯಿರಿ ಅಂತ ಹೇಳಿದೆ. ಹಾಗೆ ಹಣ್ಣಿಗೂ ಕೂಡ ಒಂದು ಬಿಟ್ಕೊಬೇಕು, ಅದು ಯಾವಾಗ ಬಿಡ್ತೀನೋ, ಇವರೆಲ್ಲ ಖಾಲಿ ಮಾಡ್ತಾರೋ ಅನ್ನೋದು ಗೊತ್ತಿಲ್ಲ. ನೋಡಿ ನನಗೆ ಈ ಥರ ಖಾಲಿ ಬುಟ್ಟಿ ಕೊಟ್ಟಿದ್ದಾರೆ. ಸೌತೆಕಾಯಿನ ಫಸ್ಟು ಕಾರಿಗೆ ಒಯ್ದು ಹಾಕಿ ಮರ್ತೋಗ್ಬಿಡುತ್ತೆ ಅಂತ ನಮ್ಮ ಮನೆಯವ್ರಿಗೆ ಅಷ್ಟು ಜವಾಬ್ದಾರಿ. ಅದೇ ನಾನೇನಾದರೂ ಹೇಳಿದ್ರೆ ಒಂದು ನಯ ಪೈಸದ್ದು ಏನೂ ಮಾಡಲ್ಲ. ಯಾರಿಗಾದರೂ ಕೊಡಬೇಕು ಅಂದರೆ ಅವ್ರಿಗೆ ಒಂದು ಸ್ವಲ್ಪ ಖುಷಿ ಜಾಸ್ತಿ. ಹಾಗೆಯೇ ಈಗ ಒಳಗಡೆ ಬಂದೆ.
ಈಗ ಸಾರಿಗೆ ಮಸೂರು ದಾಲ್ನ ನೆನೆಸ್ತಾ ಇದ್ದೀನಿ. ಈ ಸಾರು ಈ ಮಸೂರು ದಾಲಲ್ಲಿ ಸಾಂಬಾರು ಮಾಡಿದ್ರೆ ಒಂಥರ ರುಚಿ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ನಾನು ಇದನ್ನೇ ಕೂಡ ಜಾಸ್ತಿ ಯೂಸ್ ಮಾಡ್ತಾ ಇದ್ದೀನಿ. ಅದನ್ನು ನೆನೆಸಿಟ್ಟು ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಅಡುಗೆ ಮನೆಗೆ ಬಂದೆ. ಸ್ನಾನ ಆಗಿ ಪೂಜೆ ಆಗಿ ಎಲ್ಲ ಆಯಿತು. ಈಗ ಅಡುಗೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ಅಡುಗೆ ಕೂಡ ಒಂದು ಕಾಲೇನೋ ಆಗಿತ್ತು, ಇವಾಗ ಮಾಡ್ತಾಯಿದ್ದೀನಿ. ನಂದು ಎಡಿಟಿಂಗ್ ಕೂಡ ಒಂದು ಮುಕ್ಕಾಲು ಭಾಗದಷ್ಟು ಮುಗಿಸ್ಕೊಂಡಿದ್ದೀನಿ. ಇವಾಗ ನನಗೆ ಎಡಿಟಿಂಗ್ ಸ್ವಲ್ಪ ಈಸಿ ಅಂತ ಅನ್ನಿಸ್ತಾ ಇದೆ. ನಮ್ಮನೆಯವ್ರು ಬರೋದು ಲೇಟ್ ಆಗೋದಕ್ಕೆ ನಾನೊಂದು ಮುಕ್ಕಾಲು ಭಾಗದಷ್ಟು ಎಡಿಟಿಂಗ್ ಮುಗಿಸ್ಕೊಂಡ್ಬಿಟ್ಟಿರ್ತೀನಿ. ಮಧ್ಯಾಹ್ನ ಆದ ನಂತರ ಸಂಜೆ ನಮ್ಮನೆಯವರು ಪೇಟೆಗೆ ಹೋಗ್ತಾರಲ್ವ, ಆವಾಗ ಮತ್ತೊಂದಷ್ಟು ಎಡಿಟಿಂಗ್ ಮಾಡ್ಕೊತೀನಿ. ಜಸ್ಟ್ ಹಾಗೆ ಒಗ್ಗರಣೆ ಹಾಕಿದ್ದೆ, ಅದಕ್ಕೆ ಟೊಮೆಟೊ ಈರುಳ್ಳಿ ಸಣ್ಣದಾಗಿ ಹೆಚ್ಚಿ ಹಾಕಿ, ಆನಂತರ ರುಬ್ಬಿರೋ ಕಾಯಿ ಹಾಕಿ, ಸಾಂಬಾರು ಪುಡಿ, ಖಾರದ ಪುಡಿ, ಉಪ್ಪು, ಹುಳಿ, ಬೆಲ್ಲ ಹಾಕಿ, ಬೇಯಿಸಿರೋ ತರಕಾರಿ ಹಾಕಿ, ಬೇಯಿಸಿರೋ ಬೇಳೆ ಹಾಕಿದ್ರೆ ಸಾಂಬಾರು ರೆಡಿ ಆಯಿತು. ಸಾಂಬಾರು ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ನಾನು ಈ ಥರ ಸಾಂಬಾರು ಯಾವತ್ತೂ ಮಾಡಿರಲಿಲ್ಲ, ಎಲ್ಲ ತರಕಾರಿ ಹಾಕಿ. ನಾನು ಡೈರೆಕ್ಟಾಗಿ ಬೇಯಿಸಿದ್ದೆ ಅಲ್ಲ, ಹಾಗಾಗಿ ನೋಡ್ತಾ ಇದ್ದೀನಿ ತರಕಾರಿ ಬೆಂದಿದೆಯೋ ಇಲ್ಲ ಅಂತ. ಕುಕ್ಕರಲ್ಲಿ ಬೇಯಿಸಿದ್ರೆ ಏನಾಗುತ್ತೆ ಗೊತ್ತಾ, ತುಂಬ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ನಾನು ನೋಡೋಣ ಅಂತ ಇವತ್ತು ಈ ಥರ ಬೇಯಿಸಿದೆ. ಅಂದರೆ ಬರೀ ನುಗ್ಗೆಕಾಯಿ ಇರೋದಕ್ಕೆ ನಾನು ಈ ಥರ ಮಾಡಿದೆ. ನುಗ್ಗೆಕಾಯಿ ಇಲ್ಲ ಅಂದರೆ ನಾನೆಲ್ಲ ಕುಕ್ಕರಿಗೆ ಹಾಕಿ ಒಂದು ವಿಷಲ್ ಹೊಡೆಸ್ಬಿಡ್ತೀನಿ. ಯಾರು ಎರಡೆರಡು ಸಲ ಮಾಡ್ತಾರೆ, ಮತ್ತು ಗ್ಯಾಸು ವೇಸ್ಟು. ಹಾಗಾಗಿ ಈಗ ನನಗೆ ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡ್ರೆ ಸಾಂಬಾರು ಕೂಡ ರೆಡಿ ಆಯಿತು.
Our hearts
ನಮ್ಮ ಮನೆಯವ್ರನ್ನ ನಾವು ಹಬ್ಬಕ್ಕೆ ಊಟಕ್ಕೆ ಬನ್ನಿ ಅಂತ ಕರೆದಿದ್ವಿ. ಅವತ್ತು ಅಮ್ಮನ ಮಾಮ ಬೇರೆ ತೀರೋದ್ರಲ್ವ. ಆಮೇಲೆ ನಾನು ನಮ್ಮ ಮನೆಯವ್ರಿಗೆ ಒತ್ತಾಯ ಮಾಡೋಕ್ಕೆ ಹೋಗಲೇ ಇಲ್ಲ. ಇಲ್ಲಾಂದರೆ ತುಂಬ ಸಲ ಹೇಳಿದ್ದೆ ಬನ್ನಿ ಬನ್ನಿ ಊಟಕ್ಕೆ ಅಂತ ಹೇಳಿ. ನಮ್ಮ ಮನೆಯವ್ರು ಹೇಳಿದರು, ಅದೊಂದು ಊಟಕ್ಕೆ ನಾನು ಒಂದು ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ಬರಬೇಕಾ ಅಂತ ಹೇಳಿದರು. ಹಾಗಾಗಿ ಇವತ್ತು ನಮ್ಮ ಮನೆಯವ್ರು ಊರಿಗೆ ಕೂಡ ಬಂದಿರಲಿಲ್ಲಲ್ಲ ಹಬ್ಬಕ್ಕೆ ಅಂತ, ಅದಕ್ಕೆ ಇವತ್ತು ನಮ್ಮ ಮನೆಯವರಿಗೆ ಹಬ್ಬದ ಊಟ ಹಾಕ್ಸೋಣ ಅಂತ ಹೇಳಿ ನಾನಿವತ್ತು ಹಬ್ಬದ ಅಡುಗೆ ಮಾಡಿದ್ದೀನಿ. ಸುಮ್ಮನೆ ತಮಾಷೆಗೆ ಅಂದೆ. ಬೆಂಗಾಲಿಯವರು ಆ ಥರ ಒಂದು ಹಬ್ಬನ ಮಾಡ್ತಾರೆ ಗೊತ್ತಾ, ಏನೋ ಜಮಾಯಿ ಷಷ್ಠಿ ಅಂತನೋ ಏನೋ. ಅಂದರೆ ಅಳಿಯಂಗೆ ಏನೇನು ಇಷ್ಟ ಆಗುತ್ತೋ ಅದೆಲ್ಲದನ್ನು ಒಂದು ವೆರೈಟಿ ಮಾಡಿ ಅವರಿಗೆ ಊಟಕ್ಕೆ ಬಡಿಸ್ತಾರೆ. ಇವತ್ತು ನಾನು ಕೂಡ ಅದೇ ಥರ ಮಾಡ್ತಾಯಿದ್ದೀನಿ ಅಳಿಯನಿಗೆ ಅಂತ. ನಮ್ಮಮ್ಮನ ಬದಲು ನಾನು ಮಾಡ್ತಾಯಿದ್ದೀನಿ. ಕರಿಗಡುಬಿಗೆ ಎಲೆನ ಉತ್ತಾ ಇದ್ದೀನಿ. ಕರಿಗಡುಬಿಗೆ ಎಲೆನ ಉದ್ದಬೇಕಿದ್ರೆ ಈ ಥರ ಉದ್ದ ಉದ್ದಿದ್ರೆ ನಿಮಗೆ ತುಂಬೋದಕ್ಕೂ ಚೆನ್ನಾಗಿರುತ್ತೆ, ಮತ್ತು ಶೇಪ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದು ನಾನು ಅಮ್ಮನಿಂದ ಕಲ್ತಿರೋದು. ಆನಂತರ ಇದನ್ನು ಈ ಥರ ಸೈಡಿಗೆಲ್ಲ ಹಾಲು ಹಚ್ಚಿದ್ದೀನಿ. ಆನಂತರ ಚೆನ್ನಾಗಿ ಈ ಥರ ಪ್ರೆಸ್ ಮಾಡಬೇಕು. ನಾನು ಎಷ್ಟು ಚೆನ್ನಾಗಿ ಪ್ರೆಸ್ ಮಾಡಿದ್ರೂ ಕೂಡ ಒಂದು ಒಡೆದು ಹೋಗ್ಬಿಡ್ತು. ಆ ಒಡೆದಾಗ ಎಣ್ಣೆ ಹಾಳಾಗಿಬಿಡುತ್ತೆ. ಫಸ್ಟ್ ಹಾಕಿದಾಗ್ಲೇ ಒಡೆದು ಹೋಗ್ಬಿಡ್ತು ನಂದು. ಆನಂತರ ಈ ಥರ ಶಂಕರಪೊಳೆ ಕಟ್ ಮಾಡೋದಿರುತ್ತಲ್ಲ, ಅದರಲ್ಲಿ ಕಟ್ ಮಾಡಬೇಕು. ಏನು ಗೊತ್ತಾ, ನಾನು ಯಾವಾಗಲೂ ಏನು ಗಟ್ಟಿ ನೆನೆಸಿದ್ರೂ ನನ್ನ ಹಿಟ್ಟು ಕೈಯಲ್ಲಿ ಹಿಟ್ಟು ಮೆತ್ತಗಾಗ್ಬಿಡುತ್ತೆ. ಇವತ್ತು ಕೂಡ ಮೆತ್ತಗಾಗಿತ್ತು. ನಂಗೆ ಗೊತ್ತಿತ್ತು ಇದು ಹಿಂಗಾಗುತ್ತೆ ಅಂತ, ತುಂಬ ಗಟ್ಟಿ ನೆನೆಸಿದ್ದೆ, ಆದ್ರೂ ಮೆತ್ತಗಾಗಿತ್ತು. ನಾನು ಎಷ್ಟು ಚೆನ್ನಾಗಿ ಉದ್ದಿ ಈ ಥರ ಅದು ಕಟ್ ಮಾಡಿದ್ರೂ ಅದು ಶೇಪೇ ಅಷ್ಟು ಚೆನ್ನಾಗಿ ಬರ್ತಾ ಇರಲಿಲ್ಲ. ಆದರೆ ಕರಿಗಡುಬು ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ನನಗೆ ಯಾಕೋ ಹೋಳಿಗೆಕ್ಕಿಂತ ಈಗ ಕರಿಗಡುಬು ಮೇಲೆ ಲವ್ ಜಾಸ್ತಿ ಆಗಿಬಿಟ್ಟಿದೆ. ಅದು ಹಾಗೆ ಅನಿಸುತ್ತಲ್ಲ, ಒಂದು ಸ್ವಲ್ಪ ವಯಸ್ಸಾದಂಗೂ ಆದಂಗೂ ಸ್ವೀಟ್ ತಿನ್ನಬೇಕು ಅಂತ ಅನಿಸುತ್ತೋ ಏನೋ ಗೊತ್ತಿಲ್ಲ. ನಾ ಮುಂಚೆ ಒಂದು ದಿನವೂ ಸ್ವೀಟ್ ತಿಂದವಳೇ ಅಲ್ಲ, ಇವಾಗ ಯಾಕೋ ಗೊತ್ತಿಲ್ಲ ತಿನ್ನಬೇಕು ತಿನ್ನಬೇಕು ಅಂತ ಅನಿಸುತ್ತೆ. ಹಾಗೆಯೇ ಎಣ್ಣೆ ಕಾದಿದೆಯಾ ಅಂತ ನೋಡಿದೆ, ಎಣ್ಣೆ ಕೂಡ ಕಾದಿತ್ತು. ಈಗ ನಾನು ಕರಿತಾ ಇದ್ದೀನಿ. ನಾನು ಸ್ವಲ್ಪ ಲೇಟಾಗೇ ಕರಿಬೇಕಾಗಿತ್ತು. ನಮ್ಮ ಮನೆಯವರು ಮನೆಗೆ ಬಂದ ಮೇಲೆ ಅವ್ರನ್ನ ಕೂರಿಸಿ ಕರಿಬೇಕಾಗಿತ್ತು. ಯಾಕಂದರೆ ನನಗೆ ಬಿಸಿ ಬಿಸಿ ಕರಿಗಡುಬು ತಿನ್ನಬೇಕು ಅಂತ ಅನಿಸಿತ್ತು. ನಮ್ಮ ಮನೆಯವ್ರು ಬರೋಷ್ಟೊತ್ತಿಗೆ ತಣ್ಣಗಾಗ್ಬಿಟ್ಟಿತ್ತು. ಅದೇ ಅಂದೆ ನಮ್ಮ ಮನೆಯವರಿಗೆ ಹಿಂಗಾಯಿತು ಅಂತ ಹೇಳಿ. ಮತ್ತು ಇದನ್ನು ಕರಿಗಡುಬನ್ನ ನೀವು ಸಣ್ಣ ಉರಿಯಲ್ಲೇ ಕರಿದ್ರೆ ತುಂಬ ಚೆನ್ನಾಗಿ ಬೇಯುತ್ತೆ.
Our hearts beat to the city streets. We began to feel the fire.
ನೋಡಿ, ಇವತ್ತು ಮನೆಯವರಿಗೆ ಹಬ್ಬದ ಅಡುಗೆನ ಮಾಡಿದ್ದೀನಿ. ಹಾಗೆ ಹಪ್ಪಳ ಕೂಡ ಕರೆದೆ. ಏನೇನು ಮಾಡಿದ್ದೀನಿ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೀನಿ. ಹಾಗೆಯೇ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಸೌತೆಕಾಯಿ ಕೊಯ್ಕೊಬಂದು ಹಾಗೆ ಮೊಸರುಗಾಯಿ ಮಾಡಿದೆ. ಹಾಗೆಯೇ ಸಾಂಬಾರು ಕೂಡ ಮತ್ತೊಂದು ಸಲ ಬಿಸಿ ಮಾಡಿದೆ. ಪುಳಿಯೋಗರೆ ಎಲ್ಲ ಚಿತ್ರಾನ್ನ ಮಾಡಿದರೆ ಚೆನ್ನಾಗಿರ್ತಾಯಿತ್ತು, ಅದನ್ನೇನು ಮಾಡಲಿಲ್ಲ ನಾನು. ಹಾಗೆ ದೊಡ್ಲಿಕಾಯಿ, ಉಪ್ಪಿನಕಾಯಿ, ಬಾಳೆಹಣ್ಣು ಕೂಡ ರೆಡಿ ಮಾಡಿದ್ದೀನಿ. ಹಾಗೆ ಅನ್ನ ಕೂಡ ಆಗಿದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.